ಎಲ್ಲ ರೀತಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕಾಗಿ ಈ ಜಿಲ್ಲೆ ಹಾಗೂ ತಾಲೂಕು ಈ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಾಗಿದೆ. ಅಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ನಡೀಲಿಕ್ಕೆ ಆಸ್ಪದ ಆಗಬಾರ್ದು. ಅವರಿಗೂ ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ನಮ್ಮ ಶಾಂತಿಯುತ ರ್ಯಾಲಿ ಇರ್ತೈತಿ, ಅದು ತಮ್ಮ ಸಂಪೂರ್ಣವಾದ ಇಲಾಖೆ ಸಹಕಾರ ಬೇಕು ಅಂತೇಳಿ. ಆ ನಿಟ್ಟಿನೊಳಗೆ ಸರ್ಕಾರದ ಮೂಲಕ ನಾಳೆ ನಾವು ಅಲ್ಲಿ ನಡೆಯುವಂಥ ಆ ರ್ಯಾಲಿ ನಡೆದಾಗ ಯಾವುದೇ ರೀತಿಯೊಳಗೆ ಈ ಪಕ್ಷಾತೀತವಾಗಿ ನಮ್ಮ ಹೋರಾಟ ಹಾಗೂ ಭಾಷಣಗಳು ವ್ಯಕ್ತಿ ವಿರುದ್ಧವಾಗಿ ವ್ಯಕ್ತಿಗತವಾಗಿ ಇರೋದಕ್ಕಿಂತ ಎರಡೂ ಸರ್ಕಾರನ ಒಂದು ನೇರವಾಗಿ ಹೊಣೆಗಾರರನ್ನಾಗಿ ಮಾತನಾಡುವಂಥದ್ದು ನಮ್ಮ ನಿಮ್ಮಲ್ಲಿರಲಿ. ಯಾವುದೂ ವ್ಯಕ್ತಿಗತವಾಗಿ ನೇರವಾಗಿ ತಗೊಂಡು ಕೆಲಸ ಅವ್ರನ್ನ ವಿರೋಧ ಮಾಡುವಂಥದ್ದು ಬೇಡ. ಅದ್ರ ಜೊತೆಗೆ ಪ್ರಮುಖ ವಿಷಯ ಒಂದು, ಮಹದಾಯಿಗೆ ಯಾರೆಲ್ಲ ಹೋರಾಟಕ್ಕೆ ಮಹದಾಯಿ ಯೋಜನೆ ವಿರೋಧ ಮಾಡ್ಯಾರ ಅವರಿಗೆ ಉಗ್ರವಾಗಿ ಖಂಡನೆ ಮಾಡೋದು ಒಂದು. ಈ ಯೋಜನೆ ತೀವ್ರವಾಗಿ ಮಾಡಿ ಅನ್ನುವಂಥದ್ದನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕೋದು, ಇವೆರಡು ಪ್ರೋಗ್ರಾಮು. ಅದ್ರ ಜೊತೆಗೆ ಒಂದು ಇವತ್ತು ಎಲ್ಲ ಈ 4 ಜಿಲ್ಲೆ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ರೈತರದ್ದು ಬೆಳೆ ವಿಮೆ ಸಂಬಂಧಪಟ್ಟಂತೆ ರಾಜ್ಯವ್ಯಾಪಿ ಸಮಸ್ಯೆ ಭಾಳ ಐತಿ. ಎಲ್ಲ ರೈತರು ಆ ಸಮಸ್ಯೆ ಇದೆ, ಅದೊಂದು ವಿಷಯ ಹಾಕ್ಕೊಡ್ರಿ ಅಂತೇಳಿ ತಮ್ಮೆಲ್ಲರ ಗಮನಕ್ಕೆ ತರೋದ್ರ ಮೂಲಕ ಅದೊಂದು ವಿಷಯ ಇರ್ತೈತಿ. ರಾಜ್ಯ ಸರ್ಕಾರ ಬೆಳೆ ವಿಮೆ, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎರಡರದ್ದು ಜವಾಬ್ದಾರಿ ಐತಿ. ವಿಮೆ ಆದಾಗೂ ರಾಜ್ಯ ಸರ್ಕಾರ ಒಂದೇ ನಿಭಾಯಿಸೋಂಗಿಲ್ಲ, ಅದು ಕೇಂದ್ರ ಸರ್ಕಾರ ಜವಾಬ್ದಾರಿ ಐತಿ. ಅದನ್ನೂ ಒಂದು ಆ ಸಮಸ್ಯೆಯನ್ನು ಬಗೆಹರಿಸಲಿ ಅನ್ನುವಂಥ ಒತ್ತಾಯ ಇದ್ದು ಎರಡು ಮನವಿಯನ್ನು ಕೊಡುವಂಥದ್ದು. ಎರಡು ಮನವಿ ಕೊಡೋದಕ್ಕೆ ಒಂದು ವೇದಿಕೆ ಅಂತೇಳಿ ಮಾಡಿದ್ವಿ, ಮಹದಾಯಿಗಾಗಿ ಮಹಾವೇದಿಕೆ ಅಂತೇಳಿ. ಅದೇನು ಯಾವುದೂ ರಿಜಿಸ್ಟರ್ಡ್ ಅಲ್ಲ, ಏನೂ ಇಲ್ಲ, ಅದು ಯಾರೂ ಯಾವ ಪದಾಧಿಕಾರಿ ಇಲ್ಲ. ನಿಮ್ಮೆಲ್ಲರ ಸಮಕ್ಷಮ ಯಾರು ಯಾವ ಪದಾಧಿಕಾರಿ ವಹಿಸ್ಕೊಂತೀರಿ ಅವರ ಅದನ್ನು ಮಾಡೋದು. ಅದಕ್ಕೆ ಎಲ್ಲರೂ ಅಧ್ಯಕ್ಷರು, ಎಲ್ಲರೂ ಸಂಚಾಲಕರು, ಎಲ್ಲರೂ ಉಪಾಧ್ಯಕ್ಷರು. ಆ ಒಂದು ಮಹಾವೇದಿಕೆ ಅಡಿಯೊಳಗೆ ಎಲ್ಲ ಈ ಭಾಗದ ಹೋರಾಟದ ಸಂಘಟನೆಗಳು, ಇವತ್ತು ಕನ್ನಡ ಪರ ಸಂಘಟನೆ ಇರ್ಬೋದು, ರೈತ ಸಂಘಟನೆ ಇರ್ಬೋದು, ದಲಿತ ಪರ ಸಂಘಟನೆಗಳಿರ್ಬೋದು, ಪ್ರಗತಿಪರ ಈ ನಾಡಿನ ಎಲ್ಲ ಸಂಘಟನೆಗಳನ್ನು ಅದರ ಅಡಿಯೊಳಗೆ ತಗೊಂಡು ನಾವು ಸಂಪೂರ್ಣವಾಗಿ ಎಲ್ಲರ ಒಂದು ಸಹಮತದ ಮೇಲೆ ಭಾಳ ಜಾಗ್ರತೆಯಿಂದ ನಾಳೆಯ ಒಂದು ಹೋರಾಟವನ್ನು ಯಶಸ್ವಿ ಮಾಡೋಣ. ಯಾಕಂದ್ರೆ ಇನ್ನು ಸ್ವಲ್ಪ ದಿವಸದೊಳಗೆ ಏನಂದ್ರೆ ಜುಲೈ 21ಕ್ಕೆ ಈ ನಾಡಿನೊಳಗೆ ಮತ್ತೆ ನಿನ್ನೆ ನಾವು ಚರ್ಚೆ ಮಾಡಿದಂಗೆ 21ಕ್ಕೆ ರೈತ ಹುತಾತ್ಮ ದಿನಾಚರಣೆ ನರಗುಂದ ನವಲಗುಂದ. ಅವತ್ತಿನ ದಿನ ಏನಾಗ್ತದೆ, ಇಡೀ ರಾಜ್ಯಾದ್ಯಂತ ಇರುವಂಥ ರೈತ ಸಂಘಟನೆಗಳು ನರಗುಂದ ನವಲಗುಂದಕ್ಕೆ ಬರ್ತಾವೆ, ಎಲ್ಲ ರಾಜಕಾರಣಿಗಳು ಬರ್ತಾರೆ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದವರು ಬರ್ತಾರೆ. ಆ ಒಂದು ಕಾರ್ಯಕ್ರಮವನ್ನು ಈ ಬರುವ ಜುಲೈ 21 ವಿಶೇಷವಾಗಿ ಮಾಡ್ಬೇಕು ಅನ್ನೋದೈತಿ. ಅದು ಯಾವ ರೀತಿ ಅನ್ನೋದನ್ನು ನಾಳಿನ ದಿನ ಅದನ್ನು ಎಲ್ಲ ಘೋಷಣೆ ಮಾಡುವ ತೀರ್ಮಾನ ಮಾಡುವಂಥದ್ದು. ಅದಕ್ಕೆ
ಇವ್ರು ಹೇಳ್ರಿ.
ಹೇಳಿ.
ಹೌದು, ಇದ್ದವ್ರು.